Welcome to Radha channel. ನೋಡಿ ಫ್ರೆಂಡ್ಸ್, ನಮಗೆ ಸೊಪ್ಪುಗಳು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ಲ ಫ್ರೆಂಡ್ಸ್. ಹಾಗೆ ನಾನಿವತ್ತು ಬಸಳೆ ಸೊಪ್ಪಿನ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೆ. ಬಸಳೆ ಸೊಪ್ಪಿಗೆ ದಾನೆಬೇಳೆ ಒಟ್ಟು ಹಾಕಂತ ಇದ್ದೆ ಫ್ರೆಂಡ್ಸ್. ಸ್ವಲ್ಪ ಡಿಫ್ರೆಂಟ್ ಟೈಪ್ ಅಂದರೆ ಡಿಫ್ರೆಂಟ್ ಟೈಪ್ ಅಂದರೆ ಏನಿಲ್ಲ, ದಾನೆಬೇಳೆ ಹಾಕೋದು, ಸ್ವಲ್ಪ ನೀರುಳ್ಳಿ ಹಾಕಿ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಸೊಪ್ಪು ಲಾಯಕ್ ಮಾಡಿ ತೊಳ್ಕೊಂಡಿದ್ದೆ. ನೋಡಿ, ತುದಿ ತುದಿ ಎಲ್ಲ ಹೀಗೆ ಕತ್ತರಿಸ್ಕೊಂಡ್ರೆ ಲಾಯಕ್ ಇರುತ್ತೆ ಫ್ರೆಂಡ್ಸ್. ಈಗ ಇದನ್ನು ಕಟ್ ಮಾಡೋದೇ ಇಲ್ಲ ನಾನು, ಅದು ಹಾಗೆ ಇಟ್ಕೊಂಡು ತುದಿಯೆಲ್ಲ ಹೀಗೆ ಹಾಕಿ ಬಿಡಬೇಕು. ಮತ್ತು ಇಡೀ ಎಲೆ ನಾನು ಕತ್ತರಿಸೋದೇ ಇಲ್ಲ ಫ್ರೆಂಡ್ಸ್, ಹಾಗೆ ಇವತ್ತು ಮಾಡಿ ತೋರಿಸ್ದೆ. ಫಸ್ಟ್ ನಾವು ಇದನ್ನು ಬೇಯ್ಕೆ ಹಾಕೊಂಬ ದಾನೆಬೇಳೆ ಹಾಕ್ಯಂತ ಇದ್ದೆ. ಸೊಪ್ಪು ಹಾಕೊಂಡು ಬಿಡುವ ಇದಕ್ಕೆ. ಮುರಿ ನೋಡಿ ಹಾಕ್ಯಂತ ಇದ್ದೆ. ಹುಣಸೆ ಹುಳಿ ಬೇಕಾದವರು ಮಸಾಲೆ ಅರಿವಾಗ ಹುಣಸೆ ಹುಳಿ ಹಾಕೊಂಡು ಬಿಡ್ಬೋದು. ಉಪ್ಪು ರುಚಿ ತಕ್ಕಷ್ಟು, ಒಂಚೂರು ಅರಿಶಿನ, ಚೂರು ಬೆಲ್ಲ. ಫ್ರೆಂಡ್ಸ್, ಒಂದು ಕಪ್ಪು ಬೇಳೆ ಬೇಯಿಸ್ಕೊಂಡದ್ದು ಹಾಕೊಂಡಿದೆ. ನೋಡಿ ಫ್ರೆಂಡ್ಸ್, ಒಂಚೂರು ನೀರು ಹಾಕೊಂಡಿದೆ. ಇದನ್ನೀಗ ಒಲೆ ಮೇಲೆ ಇಟ್ಕೊಂತೆ ಫ್ರೆಂಡ್ಸ್. ಒಂಚೂರು ನೀರುಳ್ಳಿ ಹಾಕ್ಯಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದು ಬೌಲ್ ಕಾಯಿ ಇಟ್ಕೊಂಡಿದೆ ಮಸಾಲೆಗೆ. ನೋಡಿ, ನಾನು ಮಸಾಲೆ ಯಾವಾಗಲೂ ಹುರಿದೇ ಇಲ್ಲ ಫ್ರೆಂಡ್ಸ್, ಈಗ ಪುಡಿ ಮಾಡಿ ಇಟ್ಕೊಂಡು ಬಿಡೋದು. ನೋಡಿ, ಒಂದು ಮೂರು ಚಮಚ ಪೌಡ್ರ್ ಹಾಕೊಂಬ. ಈಗ ಮಸಾಲೆ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಮ ಸಾಂಬಾರು ಒಳ್ಳೆ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ದಿನಾ ಹುರಿಗಿಂತ ಇದೇ ಲಾಯ್ಕ್, ನಂಗೆ ಹೀಗೆ ಇಷ್ಟ ಫ್ರೆಂಡ್ಸ್. ಹಾಗೆ ನೋಡಿ, ಕಾಯಿ ಮತ್ತು ಮಸಾಲೆ ಹರ್ಕೊಂಬತ್ತೆ. ಆಯ್ತು ನೋಡುವ, ಲಾಯ್ಕ್ ಬೆಂದಿದೆ ಎಲ್ಲ. ಮಸಾಲೆ ಹಾಕೊಂಬ, ಮಸಾಲೆ ಹಾಕತ್ತಾ ಇದ್ದೆ. ನೋಡಿ ಫ್ರೆಂಡ್ಸ್, ಮುಚ್ಚಿಡು, ಒಂದು ಕುದಿ ಬರಲಿ. ಹುಳಿ ಸರಿ ಕುದಿ ಬಂದಿದೆ. ಬೌಲಿಗೆ ಹಾಕೊಂಬ. ದಾನೆಬೇಳೆ ಬಸಳೆ ಹುಳಿ ರೆಡಿಯಾಗಿದೆ. ಈ ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ದಾನೆಬೇಳೆ ಮತ್ತು ಬಸಳೆ ಸೊಪ್ಪು ಅದೆರಡು ಹೈ ಕ್ಲಾಸ್ ಆಗ್ತದೆ ಅದರ ಫ್ಲೇವರ್. ಹಾಗೆ ಮಸಾಲೆ ಸಹ ಹಾಗೆ ನಾನು ಯಾವಾಗ ಪುಡಿ ಮಾಡಿ ಇಟ್ಕೊಂಡು ಬಿಡೋದು, ಸುಲಭದಲ್ಲಿ ಆಯೋತ್ತು ನೋಡಿ ಸಾಂಬಾರು ಸಹ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಲೇಬೇಡಿ. Thank you.